ತಾಯಿಯನ್ನೇ ಕಳೆದುಕೊಂಡ ಒಂದು ಮುಗ್ಧ ಜೀವ ನದಿಯ ದಂಡೆಯ ಮೇಲೆ ಕುಳಿತು ಅಳುತ್ತಿತ್ತಂತೆ. ನನಗ್ಯಾರಿನ್ನು ಈ ಪ್ರಪಂಚದಲ್ಲಿ, ನನ್ನವರು ಯಾರಿದ್ದಾರೆ? ಪ್ರಪಂಚವೇ ಮುಳುಗಿ ಹೋಯಿತು. ಹಲವು ದುಃಖಗಳು, ಹಲವು ಮನಸ್ತಾಪಗಳು, ಕೋಪಗಳು, ನೂರ ಎಂಟು ಪ್ರಶ್ನೆಗಳು, ನೂರ ಎಂಟು ಕೆಟ್ಟ ಆಲೋಚನೆಗಳು ಮನಸ್ಸಿನಲ್ಲಿ ನೃತ್ಯ ತಾಂಡವವೇ ಆಡುತ್ತಿತ್ತಂತೆ. ಅದೇ ಸಮಯದಲ್ಲೊಂದು ಜೀವ ಲೋತಮ್ಮ ಎಂಬ ಕರೆಯನ್ನು ನೀಡಿತಂತೆ. ನೊಂದ ಜೀವ ಹಿಂತಿರುಗೊಮ್ಮೆ ನೋಡಿತಂತೆ. ಅಲ್ಲೊಂದು ಜೀವ ಅವನಿಗಾಗಿ ಓಡೋಡಿ ಬರುತ್ತಿತ್ತಂತೆ. ಓಡೋಡಿ ಬಂದ ಆ ಹೆಣ್ಣು ಜೀವ ಈತನನ್ನು ತಬ್ಬಿ ಬೆನ್ನು ತಟ್ಟಿ ಹೆಗಲ ಮೇಲೆ ಕೈಯನ್ನು ಇಟ್ಟು ತಲೆಯ ಸವರುತ್ತಾ ಹಣೆಗೊಂದು ಮುತ್ತು ನೀಡಿತಂತೆ. ಜಗತ್ತು ಬರಡಾದರೇನು, ಆ ಜೀವ ಹೇಳಿತಂತೆ, ಜಗತ್ತು ಬರಡಾದರೇನು, ಭೂಮಿ ತಿರುಗದೇ ಇದ್ದರೇನು, ಸೂರ್ಯ ಹುಟ್ಟದೇ ಇದ್ದರೇನು, ಚಂದ್ರ ನಗದೇ ಇದ್ದರೇನು, ಗಾಳಿ ಬೀಸದೇ ಇದ್ದರೇನು, ಎಲ್ಲವೂ ಶೂನ್ಯವಾಗಿದ್ದರೇನು, ನಾನಿಲ್ಲವೇನು ನಿನಗಿನ್ನು ಅಂತ. ಹನ್ನೊಂದು ಜೀವ ಆ ತಬ್ಬಿಕೊಂಡು ಅಳುತ್ತಿದ್ದ ಜೀವಕ್ಕೆ ಹೇಳಿತಂತೆ, ಅಕ್ಕ, ತಾಯಿಯನ್ನೇ ಮರೆಸಿದೆಯಾ ನೀನು ಅಂತ.